ರವಾ ಹಾಕದೆ, ಮೈದಾ ಹಾಕದೆ, ಸೋಡಾ ಯಾವುದನ್ನು ಹಾಕದೆ ಕೇವಲ ಗೋಧಿ ಹಿಟ್ಟು ಬಳಸಿ ಬಲೂನ್ ತರ ಉಬ್ಬುವ ಪೂರಿನ ಯಾವತ್ತಾದ್ರೂ ಟ್ರೈ ಮಾಡಿದೀರಾ? ಮಾಡಿಲ್ಲ ಅಂದ್ರೆ ಖಂಡಿತ ಈ ರೀತಿ ಒಮ್ಮೆ ಟ್ರೈ ಮಾಡಿ. ಮೊದಲಿಗೆ ಒಂದು ದೊಡ್ಡ ಮಿಕ್ಸಿಂಗ್ ಬೌಲ್ನ ತಗೊಂಡು ಅದಕ್ಕೆ ಮೂರು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ತಗೊಂಡಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆನ ತಗೊಂಡಿದ್ದೀನಿ. ಆಮೇಲೆ ಮೂರನ್ನು ಸೇರಿಸಿ ಸರಿಯಾಗಿ ಡ್ರೈ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕೊಳ್ತಾ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ಹಿಟ್ಟು ತುಂಬಾ ಗಟ್ಟಿನೂ ಆಗ್ಬಾರ್ದು, ತುಂಬಾ ಮೆದುನೂ ಆಗ್ಬಾರ್ದು. ಚಪಾತಿ ಹಿಟ್ಟಿನಗಿಂತ ಸ್ವಲ್ಪ ಸಾಫ್ಟ್ ಆಗಿರ್ಬೇಕು. ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕೊಂಡು ನಾದ್ಕೊಂಡ್ರೆ ನಮಗೆ ಯಾವ ಹದ ಬೇಕೋ ಕರೆಕ್ಟ್ ಆಗಿ ಬರುತ್ತೆ. ಒಮ್ಮೆಲೆ ನೀರ್ ಹಾಕೊಂಡ್ರೆ ಸರಿಯಾಗಿ ಹದ ಬರೋದಿಲ್ಲ. ಪೂರಿ ಮಾಡುವಾಗ ಹಿಟ್ಟಿನ ಹದ ತಪ್ಪಿದ್ರೆ ಪೂರಿ ಚೆನ್ನಾಗಿ ಕೂಡ ಬರೋದಿಲ್ಲ. ಆದ್ದರಿಂದ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕೊಂಡು ಈ ರೀತಿ ನಾದ್ಕೋಬೇಕು. ಗೋಧಿ ಹಿಟ್ಟಿನಿಂದ ಪೂರಿನ ಟ್ರೈ ಮಾಡಿಲ್ಲ ಅಂದ್ರೆ ಖಂಡಿತ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಹಿಟ್ಟನ್ನ ಈ ರೀತಿ ನಂತರ ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಂಡು ಈ ರೀತಿ ಗ್ರೀಸ್ ಮಾಡಿ ಒಂದ್ ಐದು ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಡ್ತಿದ್ದೀನಿ. ಐದು ನಿಮಿಷ ಆಯ್ತು, ಹಿಟ್ಟು ಕೂಡ ನೆನೆದಿದೆ. ನೋಡಿ ಯಾವ ರೀತಿ ಹಿಟ್ಟು ನೆನೆದಿದೆ ಅಂತ. ಈ ಹದಕ್ಕೆ ಇದ್ರೆ ಪೂರಿ ತುಂಬಾನೇ ಚೆನ್ನಾಗಿ ಬರುತ್ತೆ. ಈ ಕಡೆ ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೀನಿ. ಹಿಟ್ಟು ಕೂಡ ಚೆನ್ನಾಗಿ ನೆನೆದಿದೆ. ಚೆನ್ನಾಗಿ ಹಿಟ್ಟನ್ನ ಮತ್ತೊಮ್ಮೆ ಬಿತ್ಕೊಂಡು ಈ ರೀತಿ ಸಣ್ಣ ಸಣ್ಣ ಉಂಡೆನ ಮಾಡ್ಕೊಳ್ಬೇಕು. ದೊಡ್ಡ ಸೈಜ್ನು ಇರಬಾರ್ದು, ಚಿಕ್ಕ ಸೈಜ್ನು ಇರಬಾರ್ದು. ಈ ರೀತಿ ಮೀಡಿಯಂ ಸೈಜ್ ಅಲ್ಲಿ ಇದ್ರೆ ಪೂರಿ ಮೀಡಿಯಂ ಸೈಜ್ ಅಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲ ಉಂಡೆನು ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಪೂರಿ ಮಾಡೋದಕ್ಕೆ ಈಸಿ ಆಗ್ಲಿ ಅಂತ. ಈಗ ಒಂದೊಂದೇ ಉಂಡೆನ ತಗೊಂಡು ಪೂರಿನ ಮಾಡ್ಕೋತಿದ್ದೀನಿ. ನಾನಿಲ್ಲಿ ಲಟ್ಸೋದಕ್ಕೆ ಹಿಟ್ಟನ್ನು ಉಪಯೋಗಿಸ್ತಾ ಇಲ್ಲ, ಎಣ್ಣೆನ ಉಪಯೋಗಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಈ ಸೈಜ್ಗೆ ಪೂರಿನ ಲಟ್ಟಿಸ್ಕೊಳ್ಬೇಕು. ನೋಡಿ, ಥಿಕ್ನೆಸ್ ಕೂಡ ಈ ರೀತಿ ಇರಬೇಕು. ತುಂಬಾ ತೆಳುನೂ ಇರಬಾರ್ದು, ತುಂಬಾ ದಪ್ಪನೂ ಇರಬಾರ್ದು. ಎಣ್ಣೆ ಕಾದಿದೆ, ಎಣ್ಣೆಯಲ್ಲಿ ಹಾಕ್ಬೇಕು. ಈ ರೀತಿ ಸೌಟ್ನಿಂದ ಪೂರಿನ ಪ್ರೆಸ್ ಮಾಡ್ತಾ ಹೋದ್ರೆ ಈ ರೀತಿ ಉಬ್ಬಿ ಬರುತ್ತೆ ಪೂರಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಿದೆ. ಯಾವುದೇ ಸೋಡಾ ಕೂಡ ಹಾಕಿಲ್ಲ. ನೋಡಿ ಯಾವ ತರ ಫ್ಲಿಪ್ ಆಗ್ತಿದೆ. ನೋಡಿ, ತುಂಬಾ ಚೆನ್ನಾಗಿ ಪೂರಿ ಬಂದಿದೆ. ಬಲೂನ್ ತರ ಯಾವ ರೀತಿ ಪೂರಿ ರೆಡಿ ಆಯ್ತು ನೋಡಿ. ಪೂರಿ ಕೂಡ ಫ್ರೈ ಆಗಿದೆ.
ಪೂರಿನ ತೆಗೆದು ಸೈಡಿಗೆ ಇಟ್ಕೊಳ್ತಿದ್ದೀನಿ. ನಂತರ ಮತ್ತೊಂದು ಪೂರಿನ ಹಾಕ್ತಿದ್ದೀನಿ ಎಣ್ಣೆಗೆ. ನೋಡಿ ಯಾವ ರೀತಿ ಪೂರಿ ಎಷ್ಟು ಚೆನ್ನಾಗಿ ನೋಡಿ ಈ ರೀತಿ ಸೌಟ್ನಿಂದ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ. ಇದೇ ರೀತಿ ಎಲ್ಲಾ ಪೂರಿನೂ ಸಹ ಉಬ್ತದೆ. ಸರಿಯಾದ ಅಳತೆಯಲ್ಲಿ ಸರಿಯಾದ ರೀತಿಯಲ್ಲಿ ಹಿಟ್ಟನ್ನ ಬಿತ್ಕೊಂಡ್ರೆ ತುಂಬಾ ಚೆನ್ನಾಗಿ ಪೂರಿ ಬರುತ್ತೆ. ನೋಡಿ ಎಷ್ಟು ದೊಡ್ಡ ಸೈಜಿನಲ್ಲಿ ಪೂರಿ ಬಂದಿದೆ. ತುಂಬಾ ಸಾಫ್ಟ್ ಆಗಿ ಕೂಡ ಇರುತ್ತೆ ಒಳಗೆ ಕೂಡ. ನೋಡಿ ಎಷ್ಟು ದೊಡ್ಡ ಸೈಜ್ ಪೂರಿ. ಖಂಡಿತ ಮನೆಯಲ್ಲೇ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲಾ ಪೂರಿನೂ ಈಗ ರೆಡಿ ಮಾಡಿದ್ದೀನಿ. ನೋಡಿ ಪೂರಿ ಯಾವ ತರ ಉಬ್ಬಿ ಬಂದಿದೆ ಅಂತ ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ.